Rohit Sharma ODI ಕ್ರಿಕೆಟ್ನಲ್ಲಿ ಎಂತಹ ಸ್ಫೋಟಕ ಬ್ಯಾಟ್ಸ್ಮನ್ ಎಂದು ನಿಮಗೆ ಗೊತ್ತೇ ಇದೆ. ಹೌದು, ರೋಹಿತ್ ಶರ್ಮಾ ಯಾವುದೇ ಫಾರ್ಮ್ಯಾಟ್ ಇರಲಿ ಅಥವಾ ಯಾವುದೇ ICC tournament ಇರಲಿ, ಅಲ್ಲಿ ರೋಹಿತ್ ಶರ್ಮಾ ಒಂದು ಮೈಲಿಗಲ್ಲನ್ನು ದಾಖಲೆ ಮಾಡಿರ್ತಾರೆ. ಹೌದು, ODI ಕ್ರಿಕೆಟ್ನಲ್ಲಿ ರೋಹಿತ್ ಶರ್ಮಾ ಈಗ ODI ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಬಾರಿಸಿರುವ ಭಾರತದ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ಎಷ್ಟನೇ ಸ್ಥಾನದಲ್ಲಿದ್ದಾರೆ ಅಂತ ನೋಡೋಣ ಬನ್ನಿ. ಕ್ರಿಕೆಟ್ ದೇವರು ಎಂದು ಪ್ರಸಿದ್ಧರಾಗಿರುವ ಸಚಿನ್ ತೆಂಡೂಲ್ಕರ್ ಅವರು ODI ಕ್ರಿಕೆಟ್ನಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಭಾರತದ ಪರ ಅತಿ ಹೆಚ್ಚು ರನ್ ಗಳಿಸಿರುವ ಆಟಗಾರ ODI ಕ್ರಿಕೆಟ್ನಲ್ಲಿ. ಇವರು ODI ಕ್ರಿಕೆಟ್ನಲ್ಲಿ ಗಳಿಸಿರುವ ರನ್ ಬರೋಬ್ಬರಿ 18,426 ರನ್. ಇದಕ್ಕೆ ಇವರನ್ನು ಕ್ರಿಕೆಟ್ ದೇವರು ಎಂದು ಕರೆಯಲಾಗುತ್ತದೆ. ಇನ್ನು ಎರಡನೇ ಸ್ಥಾನದಲ್ಲಿ ನಮ್ಮ ಕಿಂಗ್ ಕೊಹ್ಲಿ. ಹೌದು, ಚೇಸ್ ಮಾಸ್ಟರ್ ಅಂತ ಕರೆಯುವ ಆಟಗಾರ ಕೊಹ್ಲಿ ಈಗ ODI ಕ್ರಿಕೆಟ್ನಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಹೌದು, ಇವರು ಕೂಡ ಭಾರತದ ಪರ ODI ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವ ಆಟಗಾರ ಆಗಿದ್ದಾರೆ. ವಿರಾಟ್ ಕೊಹ್ಲಿ ODI ಕ್ರಿಕೆಟ್ನಲ್ಲಿ ಬರೋಬ್ಬರಿ 13,985 ರನ್ ಗಳಿಸುವ ಮೂಲಕ ಎರಡನೇ ಸ್ಥಾನದಲ್ಲಿ ಕುಳಿತುಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಮೂರನೇ ಸ್ಥಾನದಲ್ಲಿ ನಮ್ಮ ಬೆಂಗಾಳದ ಹುಲಿ ಅಂದರೆ ದಾದಾ ಸೌರವ್ ಗಂಗೂಲಿ ಅವರು ಇದ್ದಾರೆ. ಹೌದು, ಇವರು ಕೂಡ ODI ಕ್ರಿಕೆಟ್ನಲ್ಲಿ ಅದ್ಭುತ ಬ್ಯಾಟ್ಸ್ಮನ್ ಎಂದೇ ಪ್ರಸಿದ್ಧರಾದರು. ಹೌದು, ಇವರು ಕೂಡ ಟೀಮ್ ಇಂಡಿಯಾದ ಪರ ODI ಕ್ರಿಕೆಟ್ನಲ್ಲಿ ಗಳಿಸಿರುವ ರನ್ ಇಷ್ಟಾಗಿದೆ ಅಂತ ಹೇಳಬೇಕು. ಸೌರವ್ ಗಂಗೂಲಿ 11,363 ರನ್ ODI ಕ್ರಿಕೆಟ್ನಲ್ಲಿ ಗಳಿಸಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಹಿಟ್ಮ್ಯಾನ್ ಎಂದೇ ಖ್ಯಾತಿಯಾದ ರೋಹಿತ್ ಶರ್ಮಾ, ಕರೆಂಟ್ಲಿ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಿರುವ ಇವರು ODI ಕ್ರಿಕೆಟ್ನಲ್ಲಿ ಈಗ ಹೊಸ ದಾಖಲೆಯನ್ನು ಬರೆದಿದ್ದಾರೆ ಅಂತಲೇ ಹೇಳಬೇಕು. ಹೌದು, ODI ಕ್ರಿಕೆಟ್ನಲ್ಲಿ ಒಂದು ಹೊಸ ಸಂಚಲನ ಮೂಡಿಸಿರುವ ರೋಹಿತ್ ಶರ್ಮಾ ಇವರು ಕೂಡ ಈಗ ODI ಕ್ರಿಕೆಟ್ನಲ್ಲಿ 11,029 ರನ್ ಗಳಿಸುವ ಮೂಲಕ ಭಾರತದ ಪರ ಅತಿ ಹೆಚ್ಚು ರನ್ ODI ಕ್ರಿಕೆಟ್ನಲ್ಲಿ ಗಳಿಸಿದ್ದಾರೆ ಅಂತಲೇ ಹೇಳಬೇಕು. ಭಾರತದ ಗೋಡೆ ಎಂದೇ ಪ್ರಸಿದ್ಧರಾಗಿರುವ ನಮ್ಮ ಕನ್ನಡಿಗ ರಾಹುಲ್ ದ್ರಾವಿಡ್ ಅವರು ಐದನೇ ಸ್ಥಾನದಲ್ಲಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಇವರು ಕೂಡ ಟೀಮ್ ಇಂಡಿಯಾ ಪರ ODI ಕ್ರಿಕೆಟ್ನಲ್ಲಿ ಅತ್ಯದ್ಭುತ ಬ್ಯಾಟಿಂಗ್ ಪ್ರದರ್ಶನ ಮಾಡಿ ಇವರು ಗಳಿಸಿರುವ ರನ್ 10,899 ರನ್. ಹೌದು, ಇವರು ಎಲ್ಲರೂ ಭಾರತದ ಪರ ODI ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವ ಬ್ಯಾಟ್ಸ್ಮನ್ಗಳಾಗಿದ್ದಾರೆ. ಸೊ ರೋಹಿತ್ ಶರ್ಮಾ ಇನ್ನು ಕೆಲವೇ ದಿನಗಳಲ್ಲಿ ಸೌರವ್ ಗಂಗೂಲಿ ಅವರ ರನ್ಗಳನ್ನು ಸರಿಗಟ್ಟಿ ಮುಂದೆ ಸ್ಥಾನಕ್ಕೆ ಹೋಗಿ ರೋಹಿತ್ ಶರ್ಮಾ ಕೂಡ ಹೊಸ ದಾಖಲೆ, ಹೊಸ ಮೈಲಿಗಲ್ಲನ್ನು ತಲುಪಲಿದ್ದಾರೆ ಅಂತ ಹೇಳಬೇಕು.